ನೀವು ಹೆಸರು ಕೇಳಿದ್ದೇನೆ ಅವಾಗ ಈ ಸಿದ್ದೇಶಿದು. ಅವಾಗ ಏನು ಮಾಡ್ತಿದ್ದು ಗೊತ್ತಾಯ್ತಾ? ಟೂರಿಂಗ್ ಟಾಕೀಸ್ ಇತ್ತು ಒಂದೊಂದು, ಗೊತ್ತೈತಾ ಇಲ್ಲ ಅದು? ಬರ್ರಿ ರೀ, ಟೂರಿಂಗ್ ಟಾಕೀಸ್ ಇತ್ತು ಅವಾಗ. bengaluru ಇಗೆ ಹೋಗಿ ರೀ ರೀಲ್ ತರೋರು. ಎಂಥ ರೀಲು ಅವಾಗ? ಹಿಂಗಿರ್ಲಿಲ್ಲ, ಇಂಟರ್ನೆಟ್ ಕನೆಕ್ಷನ್ಸ್ ಇರಲಿಲ್ಲಲ್ಲ. ಮಂಜಣ್ಣ ಇವನು ಹೆಸರು ಪಾರ್ಟ್ನರ್ಶಿಪ್ ಮ್ಯಾಗ ಮಾಡಿದ್ರು. ಚಿತ್ರದುರ್ಗಕ್ಕೆ ಹೋಗಿ ಅಲ್ಲಿ ಪ್ಯಾಸೆಂಜರ್ ಹಾಕ್ಯಣಾರು ಅಂಬಾಸಿಡರ್ ಕಾರಿಗೆ. ಯಾಕೆಂದ್ರೆ ಅಪ್ ಆ್ಯಂಡ್ ಡೌನ್ ಬ ಖರ್ಚು ಬರ್ಬೇಕಲ್ಲ, ಉಳಿಬೇಕಲ್ಲ, ಡೀಸೆಲ್ ಖರ್ಚು, ಪೆಟ್ರೋಲ್ ಖರ್ಚು. ಅದನ್ನು ಮಾಡಿ ಅಲ್ಲಿಂದ ರೀಲ್ ಹಾಕ್ಯಂಡು ಬರೋರು. ಬಂದು ಟೂರಿಂಗ್ ಟಾಕೀಸ್ನಾಗ ಟಿಕೆಟ್ ಹರಿತಿದ್ವಿ ಫಸ್ಟು. ಆಮ್ಯಾಗ ಅಡ್ಕೆ ಮಾರಾಟ ಮಾಡ್ತಿದ್ರು. ಅದಕ್ಕೂ ಮಿಕ್ಸಿಂಗು, ಚಾಕಿ, ಕಲರ್ ಹಾಕೋದು, ಈ ಕೆಲಸ ಮಾಡೋರು. ಏನಪ್ಪ, ಇವರಪ್ಪರ ಯಜಮಾನರು ಒಳ್ಳೆ ಮನುಷ್ಯ, ಸಮಾಜದ ಅಧ್ಯಕ್ಷರಾಗಿದ್ದರು. ಅಧ್ಯಕ್ಷರಾಗ್ಯಾರ ಅಂತಂದೇಳಿ ಅವಾಗ BJP ಯಿಂದ ಟಿಕೆಟು ಕೊಟ್ಟರು, ನಿಂತರು, ಗೆದ್ದರು. ಇವಂದು ಏನೈತೆ ಎಫರ್ಟು? Nothing, zero. ಯಾವಾರ ಒಂದರ ಕೆಲ್ಸಗಳಾಗ್ಯಾವ ನನ್ನ ಕಾಲದಾಗ ಆಗ್ಯಾವು. ಅಂದೇನೋ ನಿನ್ನೆ ಪೇಪರ್ನ ನೋಡಿದ್ನಪ್ಪ ಮೊನ್ನೆ, ಧೀಮಂತ ನಾಯಕ ನೀನು.
ಕೆಲಸಗಳು ಹೇಳುತ್ತೆ, ಕೆಲಸಗಳು ಮಾತಾಡುತ್ತೆ.
ಹಾಂ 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 ಕೆಲಸಗಳು ಹಳೆ ಬಸ್ ಸ್ಟ್ಯಾಂಡ್ ನಾ ಮಾಡಿಸಿದ್ದು, ಕುಂದವಾಡ ಕೆರೆ ನಾನು ಮಾಡಿಸಿದ್ದು.
ಹಳೆ ಬಸ್ ಸ್ಟ್ಯಾಂಡು, ಕುಂದೋಡ್ ಕೆರೆ,
ಯಾವಾರ ಒಂದರ ಹೇಳ್ರಪ್ಪ ನೋಡ, ನೀವೇ ಹೇಳ್ಬೇಕಪ್ಪ ಪ್ರಶ್ನರು. ಹ್ಞೂ ಅದಕ್ಕೆ ಅಲ್ಲಿ ಇಬ್ಬರು ಹಿಡ್ಕೊಂಬಿಟ್ಟಾರೆ ಬಾಡಿ ಗಾರ್ಡ್ಗಳ್ನ, ಆ ಕಡೆಗೊಬ್ನು ಈ ಕಡೆಗೊಬ್ನು.
ಪೈಲ್ವಾನ್
ಇವೆಲ್ಲ ನಡೆಯಲ್ಲ ಈಗ ಬಾಡಿ ಗಾರ್ಡ್ಗಳು. ಏನಪ್ಪ
ಎಲ್ಲ ಈಚೆಗೆ.
ಇದು ಇವರು ಸೃಷ್ಟಿ ಮಾಡ್ಕೊಳೋ ತಪ್ಪು. ಆಮೇಲೆ ಈಗ ಆಗಿ ಹೋಗ್ಬೇಕು. ಇದು ಬಿಟ್ಟು ಸೋತವಿ ಅಂತೇಳಿ ಅವ್ರ ಮೇಲೆ ಇವ್ರ ಮೇಲೆ ಗೂಬೆ ಕುಣಿಸೋದಲ್ಲ.
ಏನು ಮಾತಾಡೋದು? ಆಲದ ಮರದ ಕೆಳಗೆ,
ಹಾಂ, ಈ ರವೀಂದ್ರನಾಥ್
ಆಲದ ಮರದ ಕೆಳಗೆ ಕೂತ್ಕೊಂಡು ತಣ್ಣಗೆ ಒಂದು ಸ್ವಲ್ಪ ದಿನ.
ಹೇಳಿದ್ರು.